ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನಮ್ಮ ಭಾರತದಾದ್ಯಂತ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಗ್ರೂಪ್ ಡಿಗೆ ನೋಟಿಫಿಕೇಷನ್ ಕೂಡ ಆಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಈಗ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ರಿ. ಅದೇ ರೀತಿ ಇನ್ನೂ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕಂತ ಅಂದ್ಕೊಂಡಿದ್ರಿ. ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಮಾರ್ಚ್ ಒಂದನೇ ತಾರೀಕುವರೆಗೂ ಕೂಡ ನಿಮಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇರ್ತದೆ. ಆಲ್ರೆಡಿ ಫೆಬ್ರವರಿ ಇಪ್ಪತ್ತೆರಡಕ್ಕಂತಲೇ ಹೇಳಿದ್ರು, ಆದರೆ ಆ ಡೇಟನ್ನು ಎಕ್ಸ್ಟೆಂಡ್ ಕೂಡ ಮಾಡಿರ್ತಾರೆ. ಇನ್ನು ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಿಲ್ಲ, ಆದಷ್ಟು ಬೇಗ ಹೋಗಿ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಹಾಗಿದ್ರೆ ಈ ಹುದ್ದೆಗಳ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹುಬ್ಬಳ್ಳಿ, ಚೆನ್ನೈ, ಮುಂಬೈ ಜೋನ್ಗೆ ಸಂಬಂಧಿಸಿದಂತೆ ಲಾಸ್ಟ್ ಇಯರ್ ಕಟಾಪ್ ಎಷ್ಟಿತ್ತು, ಅದೇ ರೀತಿ ಈ ಸಾರಿ ಎಕ್ಸ್ಪೆಕ್ಟೆಡ್ ಕಟಾಪ್ ಎಷ್ಟು, ಅದೇ ರೀತಿ ಎಷ್ಟು ಜನ ಈಗ ಆಲ್ರೆಡಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಕೆಟಗರಿ ವೈಸ್ ಅಂತ ಇವತ್ತಿನ ಸಂಪೂರ್ಣವಾಗಿ ತಿಳ್ಕೊಂಡು ಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರೋ ತಪ್ಪದಿಂದ ಲೈಕ್ ಮಾಡಿ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಿದ್ರೆ ಈ ಎಲ್ಲ ನೋಟ್ಸ್ಗಳು ಕೂಡ ಉಪಯುಕ್ತ ಆಗಿರ್ತಾವೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗು, ಕರೆಂಟ್ ಅಫೇರ್ಸು ಕೇವಲ ನಿಮಗೆ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿರೋ ನೋಟ್ಸು ಕೇವಲ ಎರಡು ನೂರು ರೂಪಾಯಿಗಾಗಿ ನಿಮಗೆ ಸಿಗ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೀಬೋದು. ಸ್ನೇಹಿತರೆ, ಇದ್ರ ಜೊತೆಗೆ ಕರೆಂಟ್ ಅಫೇರ್ಸ್ ಏನಿದೆ ನಿಮ್ಮದು ಎಕ್ಸಾಮ್ ಮುಗಿಯುವವರೆಗೆ ಕೂಡ ನಿಮಗೆ ಕರೆಂಟ್ ಅಫೇರ್ಸನ್ನು ಕೊಡ್ತದೆ. ಎಕ್ಸಾಮ್ ಫಿಕ್ಸ್ ಆಗಿಂದ ಪ್ರತಿ ತಿಂಗಳು ಅಂದರೆ ಈಗ ಲಾಸ್ಟ್ ಏನು ಒನ್ ಇಯರ್ದು ಇರ್ತಲ್ಲ, ಒನ್ ಇಯರ್ದು ಕೂಡ ನಿಮಗೆ ಈ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಕರೆಂಟ್ ಅಫೇರ್ಸನ್ನು ಕೂಡ ನೀಡಲಾಗ್ತದೆ. ಸ್ನೇಹಿತರಾಗಿದ್ದರೆ ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆಯಬಹುದಾಗಿರ್ತದೆ.
ಸ್ನೇಹಿತರೆ, ಹಾಗಿದ್ರೆ ಯಾರೆಲ್ಲ ಹುಬ್ಬಳ್ಳಿಗೆ, ಚೆನ್ನೈಗೆ, ಅದೇ ರೀತಿ ಮುಂಬೈಗೆ ಅರ್ಜಿಯನ್ನು ಸಲ್ಲಿಸಿದ್ರು ನೋಡ್ರಿ, ಅದಕ್ಕೆ ಸಂಬಂಧಿಸಿದಂತೆ ಓಲ್ಡ್ ಎರಡು ಸಾವಿರ ಹದಿಮೂರು, ಹದಿನೆಂಟು, ಹತ್ತೊಂಬತ್ತರಲ್ಲಿ ಕಟಾಪ್ ಎಷ್ಟಿತ್ತು, ಅದೇ ರೀತಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಎಷ್ಟು ಕಟಾಪ್ ನಿಂದಿರ್ತಂತೆ ನೋಡೋದಾದರೆ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಮೊದಲಿಗೆ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಎಷ್ಟು ತಿಳ್ಕೊಂಬರೋಣ ಎರಡು ಸಾವಿರ ಹದಿನೆಂಟರಲ್ಲಿ. ಸ್ನೇಹಿತರೆ, ಮೊದಲಿಗೆ ಈ ರಿಕ್ವೈರ್ಮೆಂಟ್ಗೆ ಸಂಬಂಧಿಸಿದಂತೆ ಎರಡು ಸಾವಿರ ಹದಿಮೂರು, ಹದಿನೆಂಟು ಅಥವಾ ಹತ್ತೊಂಬತ್ತರಲ್ಲಿ ಈ ರೀತಿ ರಿಕ್ವೈರ್ಮೆಂಟ್ ಕೂಡ ಆಗಿದ್ದು. ಸ್ನೇಹಿತರೆ, ಹಾಗಿದ್ದರೆ ಈ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮೊದಲಿಗೆ ಎಷ್ಟು ವೇಕೆನ್ಸಿಯನ್ನು ಕರೆದಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರಲ್ಲಿ ಎರಡು ಸಾವಿರ ಹದಿಮೂರರಲ್ಲಿ ನಲವತ್ತೈದು ಸಾವಿರದ ಒಂದುನೂರ ಹದ್ ಏಳು ಅಭ್ಯರ್ಥಿಗಳ ಸಾರಿ ವೇಕೆನ್ಸಿಯನ್ನು ಕರೆದಿದ್ದರು. ಇಲ್ಲಿ ಒಟ್ಟಾರೆಯಾಗಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ನೋಡೋದಾದರೆ ಎಂಬತ್ತು ಲಕ್ಷ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದರು. ಒಂದು ಹುದ್ದೆಗೆ ಪಾಯಿಂಟ್ ನೋಡಿದರೆ ಒಂದುನೂರ ಎಪ್ಪತ್ತೇಳು ಪಾಯಿಂಟ್ ಇತ್ತು. ಎರಡು ಸಾವಿರ ಹದಿನೆಂಟರಲ್ಲಿ ಅರವತ್ತೆರಡು ಸಾವಿರದ ಒಂಬೈನೂರ ಏಳು ಹುದ್ದೆಗಳಿಗೆ ರಿಕ್ವೈರ್ಮೆಂಟ್ ಆಗಿತ್ತು. ಒಟ್ಟು ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಒಂದು ಕೋಟಿ ತೊಂಬತ್ತು ಲಕ್ಷ. ಇದು ಒಟ್ಟಾರೆಯಾಗಿ ಇಂಡಿಯಾದಲ್ಲಿರುವ ರಿಕ್ವೈರ್ಮೆಂಟ್ಗೆ ಸಂಬಂಧಿಸಿದಂತೆ ಹೇಳ್ತಾ ಇರೋದು. ಇಲ್ಲಿ ಒಂದು ಹುದ್ದೆಗೆ ಪಾಯಿಂಟ್ ಮುನ್ನೂರ ಎರಡಿತ್ತು. ಅದೇ ರೀತಿ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಒಂದು ಲಕ್ಷ ಮೂರು ಸಾವಿರಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಪೋಸ್ಟನ್ನು ಕರೆದಿದ್ರು. ಇಲ್ಲಿ ಒಂದು ಕೋಟಿ ಹದಿನೈದು ಲಕ್ಷ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದರು, ಒಂದುನೂರ ಹತ್ತು ಪಾಯಿಂಟ್ ಇತ್ತು. ಹಾಗಿದ್ರೆ ಈ ಸಾರಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳನ್ನ ಕರೆದಿದ್ದಾರೆ. ಸ್ನೇಹಿತರೆ, ಈ ಸಾರಿ ಬರೋಬ್ಬರಿ ಏನಿಲ್ಲಪ್ಪ ಅಂದ್ರೆ ಒಂದು ಅಂದಾಜಾಗಿ ಹತ್ರ ಹತ್ರ ಮೂರು ಕೋಟಿಗಿಂತ ಹೆಚ್ಚಿನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸುವ ನಿರೀಕ್ಷೆ ಕೂಡ ಇರ್ತದೆ. ಯಾಕಂದರೆ ಈಗ ಆಲ್ರೆಡಿ ಅರ್ಜಿ ಸಲ್ಲಿಸುವ ದಿನಾಂಕ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತೇನ ಅಂದ್ರೆ ಎಂಟರಿಂದ ಹತ್ತು ದಿವಸ ಕೂಡ ಸಾಕಷ್ಟು ಅಭ್ಯರ್ಥಿಗಳು ಟೈಮ್ ಕೂಡ ಸಿಕ್ಕಿರ್ತದೆ. ಮತ್ತೆ ಇನ್ನೂ ಹೆಚ್ಚಿನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ತಾರೆ. ಸ್ನೇಹಿತರೆ, ಹಾಗಿದ್ರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕಟಾಪ್ ಎಷ್ಟಿತ್ತು? ನಾ ಈಗ ನೋಡ್ತಾ ಇರೋದು ಕೇವಲ ಹುಬ್ಬಳ್ಳಿ ಮತ್ತು ಚೆನ್ನೈ ಮತ್ತು ಮುಂಬೈಗೆ ಸಂಬಂಧಿಸಿದಂತೆ ಓಲ್ಡ್ ಕಟಾಪ್ ಎಷ್ಟಿತ್ತು ಅಂತ ನೋಡೋದಾದರೆ ಸ್ನೇಹಿತರೆ, ಮೊದಲಿಗೆ ಇಲ್ಲಿ ನೋಡೋದಾದರೆ ಮುಂಬೈಗೆ ಸಂಬಂಧಿಸಿದಂತೆ ಓಲ್ಡ್ ಕಟಾಪ್ ಎಷ್ಟಿತ್ತು ಅಂತ ನೋಡ್ಕೊಂಬರೋಣ. ಇಲ್ಲಿ ನೋಡ್ಕೋಬೋದು, ಇದು ಜನರಲ್ ಆಗಿ ಎಲ್ಲ ಆಯ್ಕೆಯಾದ ಅಭ್ಯರ್ಥಿಗಳದ್ದು ಇದು ಕಟಾಪ್ ಇರ್ತದೆ. ಯಾವುದೇ ರೀತಿಯಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಇರಲ್ಲ, ಅದೇ ರೀತಿ I T ಐದಲ್ಲಿ ಅಪ್ರೆಂಟಿಸನ್ನು ಮಾಡದೇ ಇರೋ ಅಭ್ಯರ್ಥಿಗಳಿಗೆ ಇದು ಕಟಾಪ್ ಹೇಳ್ತಾ ಇರೋದು. ಸ್ನೇಹಿತರೆ, ಇಲ್ಲಿ ಜನರಲ್ ಕ್ಯಾಟಗರಿಗೆ ನೀವು ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ಅರವತ್ತೇಳು ಅಂಕಗಳನ್ನು ತೆಗೆದುಕೊಂಡಿರ್ಬೇಕು. ಅದೇ ರೀತಿ ಒ ಬಿ ಸಿ ಅಭ್ಯರ್ಥಿಗಳು ಅರವತ್ತ್ಮೂರು, ಅದೇ ರೀತಿ ಎಸ್ ಟಿ ಎಸ್ ಸಿ ಅಭ್ಯರ್ಥಿಗಳಿಗೆ ಐವತ್ತೆಂಟು, ಅದೇ ರೀತಿ ಎಸ್ ಟಿ ಅಭ್ಯರ್ಥಿಗಳಿಗೆ ಕೇವಲ ಐವತ್ತೆರಡು. ಇನ್ನು ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳಿಗೆ ಜನರಲ್ ಕ್ಯಾಟಗರಿಯಲ್ಲಿ ನಲವತ್ತು, ಒ ಬಿ ಸಿ ಮೂವತ್ತು, ಅದೇ ರೀತಿ ಎಸ್ ಸಿ ಮೂವತ್ತು, ಎಸ್ ಟಿ ಮೂವತ್ತೇಳು. ಸ್ನೇಹಿತರೆ, ಈ ಸಾರಿ ನೀವು ನೋಡ್ಕೊಂಡಿರ್ಬೋದು ಎಲ್ಲ ಅಭ್ಯರ್ಥಿಗಳು ಇಲ್ಲಿ ಇಲ್ಲಿ ಮೊದಲಿಗೆ ಮೇನ್ ಅದು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಹತೆಯನ್ನು ಪಡಿಬೇಕಾದ್ರೂ ಕೂಡ ಇದೇ ಸ್ಕೋರ್ ಇರ್ತದೆ. ಇಲ್ಲಿ ನೋಡ್ಬೋದು, ಜನರಲ್ ಕ್ಯಾಟಗರಿಗೆ ಮೂವತ್ತು, ಒ ಬಿ ಸಿ ಮೂವತ್ತು, ಎಸ್ ಸಿ ಮೂವತ್ತು, ಎಸ್ ಟಿ ಮೂವತ್ತು. ಈ ರೀತಿ ಅಂಕಗಳನ್ನ ತೆಗೆದುಕೊಂಡ್ರೆ ಮಾತ್ರ ನೀವು ಈ ಹುದ್ದೆಗಳಿಗೆ ಅರ್ಹತೆಯನ್ನು ಪಡೆದುಕೊಂಡ ಹಾಗೆ. ಅಥವಾ ನೀವೇನಾದರೂ ಈ ಮೂವತ್ತು ಇಲ್ಲೇನ ಅರ್ಹತೆ ಎಕ್ಸಾಮ್ ಅಥವಾ ಅರ್ಹ ಅರ್ಹತೆಯಲ್ಲಿ ಏನು ಸ್ಕೋರ್ ಕೊಟ್ಟಿದೆ ಇದಕ್ಕಿಂತ ಕಡಿಮೆ ತೆಗೆದುಕೊಂಡಿದ್ರೆ ನೀವು ಅರ್ಜಿ ಸಲ್ಲಿಸಿದಲ್ಲಿ ಕೇವಲ ಒಬ್ಬರ ಅಭ್ಯರ್ಥಿಗಳು ಇದ್ದರೂ ಕೂಡ ನಿಮಗೆ ಇಲ್ಲಿ ಹುದ್ದೆಗಳಿಗೆ ಸಂಬಂಧಿಸಿದ ಹುದ್ದೆ ಸಿಗಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಅದೇ ರೀತಿ ಇಲ್ಲಿ ಇದೇನ X sorry I T I ಮುಗಿಸಿ ಅಪ್ರೆಂಟಿಸ್ ರೈಲ್ವೇದಲ್ಲಿ ಮುಗಿಸಿದ ಅಭ್ಯರ್ಥಿಗಳಿಗೆ ಕಟಾಪ್ ಕೂಡ ಜನರಲ್ ನಲವತ್ತು, ಒ ಬಿ ಸಿ ಮೂವತ್ತು, ಎಸ್ ಸಿ ಮೂವತ್ತು, ಎಸ್ ಟಿ ಮೂವತ್ತು ಈ ರೀತಿ ಕಟಾಪ್ ಕೂಡ ನಿಂತಿತ್ತು. ಅಂದರೆ ಇಲ್ಲಿದು ನಾರ್ಮಲ್ ಆಗಿ ಇಷ್ಟು ಸ್ಕೋರ್ ನಿಂತಿತ್ತು ಅವಾಗ ಎರಡು ಸಾವಿರ ಹದಿನೆಂಟರಲ್ಲಿ. ಆದರೆ ಈ ಸಾರಿ ಇಲ್ಲಿ ತುಂಬ ಹೈ ಕೂಡ ಕಟಾಪ್ ನಿಂದಿರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಮುಂಬೈಗೆ ಕಟಾಪ್ ಈ ಸಾರಿ ಎಷ್ಟು ನಿಂದಿರುವ ಸಾಧ್ಯತೆ ಇದೆ ಅಂದರೆ ಸ್ನೇಹಿತರೆ, ಇಲ್ಲಿ ಆಲ್ಮೋಸ್ಟ್ ಈ general O B C S C S ಟಿಕ್ಕಿಂತ E W S ಅಭ್ಯರ್ಥಿಗಳಿಗೆ ಕಟಾಪ್ ಜಾಸ್ತಿ ನಿಂದಿರ್ತದೆ. ಮಿನಿಮಮ್ ಅಂದರೂ ಕೂಡ ಇಲ್ಲಿ seventy five plus E W S ಅಭ್ಯರ್ಥಿಗಳಿಗೆ ಕಟಾಪ್ ನಿಂದಿರ್ತದೆ. ಉಳಿದ ಅಭ್ಯರ್ಥಿಗಳಿಗೆ ಇಲ್ಲಿ ಮಿನಿಮಮ್ ಅಂದರೂ ನೀವು ಮುಂಬೈಗೆ ಅರ್ಜಿಯನ್ನು ಸಲ್ಲಿಸಿದ್ರಪ್ಪ ಅಂದ್ರೆ ಮಿನಿಮಮ್ ಅಂದರೂ ಒಂದು ಎಪ್ಪತ್ತು ಪ್ಲಸ್ ಸ್ಕೋರ್ ಆದ್ರೆ ಮಾತ್ರ ನೀವು ಹುದ್ದೆಗಳಿಗೆ ಆಯ್ಕೆ ಆಗ್ತೀರ, ಇಲ್ಲ ಅಂದರೆ ನೋ. ಇದು ಪಕ್ಕ ಕನ್ಫರ್ಮ್ ಆಗಿ ಇಟ್ಕೊಂಬಿಡಿ. ಅದಕ್ಕಾಗಿ ಇನ್ನೂ ಯಾರು ಸ್ಟಡಿ ಮಾಡ್ತೀರಲ್ಲ, ಮುಂಬೈಗೆ ಅರ್ಜಿ ಸಲ್ಲಿಸಿದವರು ಸರಿಯಾದ ರೀತಿಯಲ್ಲಿ ಸ್ಟಡಿಯನ್ನು ಪ್ರಾರಂಭಿಸಿ. ನೋಟ್ಸ್ ಏನಾದರೂ ಬೇಕಾದ್ರೆ ನಮ್ಮ ಕಡೆ ಆದರೂ ಕೂಡ ತೆಗೆದುಕೊಳ್ಬೋದು. ಇದಕ್ಕಿಂತ ಬೆಟರ್ ಎಲ್ಲಾದರೂ ಸಿಗ್ತಿದ್ದು ಅಂದ್ರೆ ಅಲ್ಲಿ ಕೂಡ ನೀವು ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿ. ಸ್ನೇಹಿತರೆ, ನೋಟ್ಸ್ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ರೆಫರ್ ಮಾಡಿ ಅಥವಾ ಆನ್ಲೈನ್ ಕ್ಲಾಸ್ ಅಂತ ಕೇಳಿ. ಯಾಕಂದ್ರೆ ಆನ್ಲೈನ್ ಕ್ಲಾಸಲ್ಲೇ ಟ್ರಿಕ್ಸ್ಗಳನ್ನ ಹೇಳ್ತಿರ್ತಾರೆ. ನೀವು ಕಡಿಮೆ ಸಮಯದಲ್ಲಿ ನಿಮಗೆ ಎಲ್ಲ ಗೊತ್ತಿರ್ತದೆ, ಆದರೆ ಇಲ್ಲಿ ಟೈಮನ್ನು ಕವರ್ ಮಾಡೋದು ಗೊತ್ತಾಗ್ತಿರಲ್ಲ. ಅದಕ್ಕಾಗಿ ಆದಷ್ಟು ಆನ್ಲೈನ್ ಕ್ಲಾಸ್ ಅಥವಾ ಅಥವಾ ಕೋಚಿಂಗ್ ಹೋಗಿದ್ರೆ ಕೋಚಿಂಗ್ ಹೋರಿ, ಅದು ನಿಮ್ಮ ಮೇಲೆ ಡಿಪೆಂಡ್ ಇರ್ತದೆ. ಆದಷ್ಟು ಒಟ್ಟು ಸ್ಟಡಿ ಮಾತ್ರ ಸರಿಯಾಗಿ ಮಾಡಿ. ಇನ್ನು ಅದೇ ರೀತಿ ನೆಕ್ಸ್ಟು ನಮ್ಮ ಬೆಂಗಳೂರು ಅಥವಾ ಹುಬ್ಬಳ್ಳಿ ಎರಡೂ ಒಂದ. ಅದಕ್ಕೆ ಸಂಬಂಧಿಸಿದಂತೆ ಲಾಸ್ಟ್ ಇಯರ್ ಕಟಪ್ ನೋಡಿದರೆ ಇಲ್ಲಿ ಲಾಸ್ಟ್ ಇಯರ್ ಪೋಸ್ಟ್ ತುಂಬ ಜಾಸ್ತಿ ಇದ್ದು, ಆದರೆ ಈ ಸಾರಿ ಪೋಸ್ಟು ತುಂಬ ಕಡಿಮೆ ಅದಾವೆ, ಕೇವಲ ಐದುನೂರ ಮೂರು ಅದಾವೆ. ಹಾಗಿದ್ರೆ ಇಲ್ಲಿ ಜನರಲ್ ಕ್ಯಾಟಗರಿಗೆ ಅರವತ್ತೆರಡು, ಒ ಬಿ ಸಿ ಐವತ್ತಾರು, ಎಸ್ ಸಿ ನಲವತ್ತೊಂಬತ್ತು, ಎಸ್ ಟಿ ನಲವತ್ತೆಂಟು. ಇದು ಜನರಲ್ ಆಗಿ ಎಲ್ಲ ಅಭ್ಯರ್ಥಿಗಳಿರೋದು. ಎಕ್ಸ್ ಸರ್ವಿಸ್ ಮ್ಯಾನ್ಗೆ ನಲವತ್ತು ಜನರಲ್, ಒ ಬಿ ಸಿ ಮೂವತ್ತು, ಎಸ್ ಟಿ ಎಸ್ ಸಿ ಮೂವತ್ತು, ಎಸ್ ಟಿ ಮೂವತ್ತೈದು. ಇನ್ನು ಅದೇ ರೀತಿ ಇಲ್ಲಿ ಏನ ಟ್ರೇಡ್ಸ್ಮ್ಯಾನ್ ಅಥವಾ ಅಪ್ರೆಂಟಿಸ್ ಮುಗಿಸಿದ ಅಭ್ಯರ್ಥಿಗಳಿಗೆ ನಲವತ್ತೆರಡು ಜನರಲ್, ಒ ಬಿ ಸಿ ಮೂವತ್ತೊಂದು, ಅದೇ ರೀತಿ ಎಸ್ ಸಿ ಮೂವತ್ತು, ಎಸ್ ಟಿ ಮೂವತ್ತೆರಡು. ಈ ಅಭ್ಯರ್ಥಿಗಳಿಗೆ ಈ ಸಾರಿ ಕೂಡ ಮಿನಿಮಮ್ ಅಂದ್ರೆ ಒಂದು ನಲ್ವತ್ತು ಸ್ಕೋರನ್ನು ತೆಗೆದುಕೊಳ್ಬೇಕು. ಇಲ್ಲಿ ನಲ್ವತ್ತಕ್ಕಿಂತ ಹೆಚ್ಚಿನ ತೆಗೆದುಕೊಂಡ್ರೆ ಇಲ್ಲಿ ಇವರು ಈ ಅಭ್ಯರ್ಥಿಗಳು ಪಾಸ್ ಆಗ್ತಾರೆ. ಹಾಗಿದ್ದರೆ ನಮ್ಮ ಜನರಲ್ ಅಭ್ಯರ್ಥಿಗಳು ಎಷ್ಟು ಅಂಕನ ತೆಗೆದುಕೊಳ್ಬೇಕು? ಇಲ್ಲಿ ನಾರ್ಮಲಾಗಿ ಯಾವುದೇ ರೀತಿಯ ಮೀಸಲಾತಿ ಇರಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಎಲ್ಲರಿಗೂ ಕೂಡ ಗೊತ್ತೈತಿ. ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಸ್ಕೋರ್ ಎಷ್ಟಾಗಬೇಕು? ಬೆಂಗಳೂರಲ್ಲಿ ಇರೋದು ಕೇವಲ ಅಥವಾ ಹುಬ್ಬಳ್ಳಿಯಲ್ಲಿರೋದು ಕೇವಲ ಐದುನೂರ ಮೂರು ಪೋಸ್ಟು, ಅದರಲ್ಲಿ ಇವರಿಗೆ ನೂರಂತ ಹೋಗ್ಬಿಡ್ತಾವೆ, ನಿಮ್ಗೆ ಗೊತ್ತದ. ಹಾಗಿದ್ರೆ ಈ ಸಾರಿ ಇಲ್ಲಿ ಕಟಾಪ್ ಎಷ್ಟು ನಿಂದಿರ್ಬೋದಪ್ಪ ಅಂದ್ರೆ ಮಿನಿಮಮ್ ಅಂದ್ರೆ ಏಯ್ಟಿ ಫೈವ್ ಇಂತ್ರ ಸಾರಿ ಸೆವೆಂಟಿ ಫೈವ್ ಇಂತ್ರ ಏಯ್ಟಿ ಸ್ಕೋರ್ ಆದರೆ ಮಾತ್ರ ನೀವು ಇಲ್ಲಿ ಹುಬ್ಬಳ್ಳಿ ಅಥವಾ ಬೆಂಗಳೂರಿಗೆ ಆಯ್ಕೆ ಆಗ್ತೀರ, ಇಲ್ಲ ಅಂದರೆ ನೀವು ಆಯ್ಕೆ ಆಗಲ್ಲ. ಅದಕ್ಕಾಗಿ ಸರಿಯಾದ ರೀತಿಯಲ್ಲಿ ಯಾರೆಲ್ಲ ಸ್ಟಡಿ ಅರ್ಜಿನ ಸಲ್ಲಿಸಿದ್ರು ನೋಡ್ರಿ, ಹುಬ್ಬಳ್ಳಿ ಅಥವಾ ಬೆಂಗಳೂರು ಅಂದ್ರೆ ಅಷ್ಟೇ, ಹುಬ್ಬಳ್ಳಿ ಅಂದ್ರೆ ಅಷ್ಟೇ, ಅಲ್ಲಿ ಅರ್ಜಿನ ಏನು ಸಲ್ಲಿಸಿದ್ರಲ್ಲ ಅವರು ಸರಿಯಾದ ರೀತಿಯಲ್ಲಿ ಸ್ಟಡಿಯನ್ನು ಮಾಡಬೇಕು.
ಸ್ಟಡಿ ಯಾರು ಮಾಡಕತ್ತಿಲ್ಲ, ಆದಷ್ಟು ಸರಿಯಾದ ರೀತಿಯಲ್ಲಿ ಸ್ಟಡಿ ಮಾಡಿ. ಓಲ್ಡ್ ಕಟಾಪು ಹೇಳಿದೆ, ಈ ಸಾರಿ ಎಷ್ಟು ಕಟಾಪ್ ನಿಂದಿರ್ತದೆ ಅದನ್ನು ಕೂಡ ಹೇಳಿದೆ. ಹಾಗಿದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಎಷ್ಟು ನಿಂದಿರ್ತದೆ ಬೆಂಗಳೂರಲ್ಲಿ ಅಂದ್ರೆ, ಇಲ್ಲಿ ಜನರಲ್ ಅಭ್ಯರ್ಥಿಗಳಿಗೆ ಇಲ್ಲಿ ಇಲ್ಲಿ ಜನರಲ್ ಕೆಟಗರಿ ನೀವೇನಾದರೂ ಆಯ್ಕೆ ಆಗಬೇಕಪ್ಪ ಅಂದ್ರೆ ಇಲ್ಲಿ ಏಯ್ಟಿ ಪ್ಲಸ್ ಆದರೂ ಸ್ಕೋರ್ ಆಗಲೇಬೇಕಾಗ್ತದೆ ಬೆಂಗಳೂರು ಅಥವಾ ಹುಬ್ಬಳ್ಳಿಯಲ್ಲಿ. ಅದಕ್ಕಾಗಿ ಇಲ್ಲಿ ನೀವು ಒ ಬಿ ಸಿ ಅಭ್ಯರ್ಥಿಗಳಿಗೆ ಒಂದು ಸೆವೆಂಟಿ ಫೈವ್ ಸೆವೆಂಟಿ ಏಟ್ ಇಲ್ಲಿವರೆಗೆ ನಿಂತರ, ಆದರೆ ಇಲ್ಲಿ ಜನರಲ್ ಕೆಟಗರಿ ಅಭ್ಯರ್ಥಿಗಳಿಗೆ ತುಂಬಾ ಹೈ ನಿಂದಿರ್ತದೆ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇಲ್ಲಿ ನಾರ್ಮಲ್ ಆಗಿ ಎಕ್ಸ್ ಸರ್ವಿಸ್ ಮ್ಯಾನ್ ಆಯ್ಕೆ ಆಗ್ಬೇಕಂದ್ರೂ ಮಿನಿಮಮ್ ಅಂದ್ರೆ ಒಂದು ಐವತ್ತರಿಂದ ಐವತ್ತರಿಂದ ಅರವತ್ತು ಸ್ಕೋರ್ ಆದರೂ ಕೂಡ ನೀವು ಮಾಡಬೇಕಾಗ್ತದೆ, ನೀವು ಯಾವುದೇ ಕೆಟಗರಿ ಅಭ್ಯರ್ಥಿ ಆದರೂ ಅಷ್ಟೇ. ಹಾಗೆ ಅದೇ ರೀತಿ ಇಲ್ಲಿ I T I ಅಭ್ಯರ್ಥಿಗಳಿಗೆ ಎಷ್ಟು ಸ್ಕೋರ್ ನಿಂದಿರ್ಬೇಕಪ್ಪ, ಎಷ್ಟು ನಿಂದಿರ್ತದಪ್ಪ ಅಂದ್ರೆ ಇವ್ರಿಗೂ ಕೂಡ ಅರವತ್ತೈದರವರೆಗೂ ಕೂಡ ಸ್ಕೋರ್ ಆದರೆ ಇಲ್ಲಿ ನೀವು ಕೂಡ ಆಯ್ಕೆ ಆಗುವ ಸಾಧ್ಯತೆ ಇರ್ತದೆ. ಅದೇ ರೀತಿ ಇಲ್ಲಿ ಫಿಸಿಕಲ್ ಕೂಡ ಇರ್ತದೆ. ನೀವು ಬರೀ ಕೇವಲ ಎಕ್ಸಾಮ್ ಬರ್ದ ನಾವು ಆಯ್ಕೆ ಹಾಕಿ ಅನ್ನೋದು ನಿಮ್ಮದು ಕನಸಿನ ಮಾತದು. ಇಲ್ಲಿ ಫಿಸಿಕಲ್ ಕೂಡ ನೀವು ಪ್ರಾಕ್ಟೀಸನ್ನು ಮಾಡಬೇಕಾಗ್ತದೆ. ಇನ್ನು ಅದೇ ರೀತಿ ಚೆನ್ನೈಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಈ ಸಾರಿ ಕಟಾಪ್ ಎಷ್ಟು, ಈ ಈ ಸಾರಿ ಕಟಾಪ್ ಎಷ್ಟು ನಿಂದಿರ್ತದೆ, ಅದೇ ರೀತಿ ಓಲ್ಡ್ ಕಟಾಪ್ ಎಷ್ಟು ಕೂಡ ನೋಡ್ಕೊಂಬರೋಣ. ಸ್ನೇಹಿತರೆ, ಇದು ಚೆನ್ನೈಗೆ ಸಂಬಂಧಿಸಿದಂತೆ ಓಲ್ಡ್ ಕಟಾಪ್ ಇರ್ತದೆ, ಇಲ್ಲಿ ನೋಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ಚೆನ್ನೈಯಲ್ಲಿ ಲಾಸ್ಟ್ ಟೈಮ್ ಕೂಡ ಸ್ವಲ್ಪ ಹುದ್ದೆಗಳು ಕಡಿಮೆ ಇದ್ದು ಅದಕ್ಕಾಗಿ ಇಲ್ಲಿ ಕಟಾಪ್ ಕೂಡ ಜಾಸ್ತಿ ನಿಂತಿತ್ತು. ಆದರೆ ಈ ಸಾರಿ ಇಲ್ಲಿ ಕಡಿಮೆ ಕೂಡ ಕಟಾಪ್ ನಿಂದಿರುತ್ತೆ, ಯಾಕಂದರೆ ಇಲ್ಲಿ ಹುದ್ದೆ ಕೂಡ ಜಾಸ್ತಿ ಇರ್ತವೆ. ಹಾಗಿದ್ರೆ ಇಲ್ಲಿ ಇಲ್ಲಿ ನೋಡ್ಕೋಬೋದು, ಇಲ್ಲಿ ಜನರಲ್ ಕ್ಯಾಟಗರಿಗೆ ಎಪ್ಪತ್ತೊಂದು, ಅದೇ ರೀತಿ ಒ ಬಿ ಸಿ ಅಭ್ಯರ್ಥಿಗಳಿಗೆ ಅರವತ್ತೆಂಟು, ಅದೇ ರೀತಿ ಇಲ್ಲಿ ಒ ಬಿ ಸಿ ಅಭ್ಯರ್ಥಿಗಳಿಗೆ ಅರವತ್ತೆಂಟು, ಅದೇ ರೀತಿ ಇಲ್ಲಿ ನೆಕ್ಸ್ಟು ಎಸ್ ಸಿ ಅಭ್ಯರ್ಥಿಗಳಿಗೆ ಅರವತ್ತೊಂದು ಪಾಯಿಂಟ್ ಐದು ಆರು, ಎಸ್ ಟಿ ಅಭ್ಯರ್ಥಿಗಳಿಗೆ ಐವತ್ತೈದು. ಇದು ಇದು ಯಾವುದೇ ರೀತಿಯ ಮೀಸಲಾತಿ ಎಕ್ಸ್ ಸರ್ವಿಸ್ ಮ್ಯಾನು ಅಲ್ಲ, ಇವರು ಆಲ್ರೆಡಿ I T I ಮುಗಿಸಿ ಇದರಲ್ಲಿ ಅಪ್ರೆಂಟಿಸನ್ನು ಮುಗಿಸಿದ ಅಭ್ಯರ್ಥಿಗಳು ಅಲ್ಲ, ಇದು ಜನರಲ್ ಆಗಿ ಇರುವ ಅಭ್ಯರ್ಥಿಗಳಿಗೆ. ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ನಲವತ್ತು ಜನರಲ್, ಒ ಬಿ ಸಿ ಮೂವತ್ತು, ಎಸ್ ಸಿ ಮೂವತ್ತು, ಅದೇ ರೀತಿ ಎಸ್ ಟಿ ಮೂವತ್ತೆರಡು. ಇನ್ನು ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ರೈಲ್ವೇದಲ್ಲಿ ಅಪ್ರೆಂಟಿಸ್ ಮಾಡಿದ ಅಭ್ಯರ್ಥಿಗಳಿಗೆ ನಲವತ್ತೊಂದು ಜನರಲ್, ಒ ಬಿ ಸಿ ಮೂವತ್ತು, ಎಸ್ ಸಿ ಮೂವತ್ತು, ಅದೇ ರೀತಿ ಎಸ್ ಟಿ ಮೂವತ್ತು ಕೂಡ ಇರ್ತದೆ. ಹಾಗಿದ್ರೆ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ ಕಟಪ್ ಎಷ್ಟು ನಿಂದಿರ್ತಂತೆ ನೋಡಿದರೆ ಸ್ನೇಹಿತರೆ, ಇಲ್ಲಿ ಕೂಡ ಈ ಸಾರಿ ಎಪ್ಪತ್ತೆಂಟರಿಂದ ಸಾರಿ ಎಪ್ಪತ್ತೈದರಿಂದ ಇಲ್ಲಿ ಕೂಡ ಎಂಬತ್ತರವರೆಗೂ ಕೂಡ ಇಲ್ಲಿ ಕಟಾಪ್ ನಿಂದಿರ್ತದೆ. ಯಾಕಂದ್ರೆ ಲಾಸ್ಟ್ ಟೈಮಲ್ಲಿ ಕಟಾಪ್ ನೀವು ನೋಡಿರ್ಬೋದು. ಹಾಗಿದ್ರೆ ನಾವು ಈ ಸಾರಿ ಇಲ್ಲಿ ನಾವು ಚೆನ್ನೈ ಸೇಫ್ ಝೋನ್ ಇದೆ, ಆಲ್ಮೋಸ್ಟ್ ಎಲ್ಲರೂ ಅಲ್ಲೇ ಅರ್ಜಿ ಸಲ್ಲಿಸಿ ಅಂತ ಹೇಳಿ ಹೇಳ್ತಾರೆ. ಸ್ನೇಹಿತರೆ, ಇಲ್ಲಿ ನಮ್ಮ ಅರ್ಜಿ ಸಲ್ಲಿಸುವವರು ಇಲ್ಲಿ ನಮ್ಮ ನಾರ್ತ್ ನಾರ್ತ್ ಕರ್ನಾಟಕನ ಜಾಸ್ತಿ ಅಭ್ಯರ್ಥಿಗಳು ಏನು ಮಾಡ್ತಾರಪ್ಪ ಅಂದ್ರೆ ಮುಂಬೈ ಮತ್ತು ಚೆನ್ನೈಗೆ ಬಂದು ಅರ್ಜಿಯನ್ನು ಸಲ್ಲಿಸ್ತಾರೆ. ಅದೇ ರೀತಿ ಬೆಂಗಳೂರಿಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ತಾರೆ. ಯಾಕಂದ್ರೆ ಅಲ್ಲಿ ಜಾಸ್ತಿ ಕಾಂಪಿಟೇಷನ್ ಇರ್ತದೆ. ಇಲ್ಲಿ ನಮ್ಮ ಕಡೆ ದಕ್ಷಿಣ ಕರ್ನಾಟಕ ಕಡೆ ಅಥವಾ ಸೌತ್ ಕಡೆ ನೋಡೋದಾದ್ರೆ ಇಲ್ಲಿ ತುಂಬ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸೋದು ಕೂಡ ತುಂಬ ಕಡಿಮೆ. ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ಗೆ ಇಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಫೈಟನ್ನು ಮಾಡಲ್ಲ. ಯಾಕಂದರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು, ಅದೇ ರೀತಿ ಉಳಿದ ಸ್ಟೇಟಲ್ಲಿ ಕೂಡ ಆಗಾಗ ರಿಕ್ವೈರ್ಮೆಂಟ್ ಸರಿಯಾದ ರೀತಿಯಲ್ಲಿ ಆಗ್ತಿದ್ದು. ಆದರೆ ಈ ಸಾರಿ ಇಲ್ಲಿ ಯಾವುದೇ ಕಾರಣ ನಮ್ಮ ಕರ್ನಾಟಕ ಇರ್ಬೋದು, ಉಳಿದ ಸ್ಟೇಟ್ನಲ್ಲಿ ಕೂಡ ಸರಿಯಾದ ರೀತಿಯಲ್ಲಿ ರಿಕ್ವೈರ್ಮೆಂಟ್ ಆಗಿಲ್ಲ.
ಅದಕ್ಕಾಗಿ ಈ ಸಾರಿಯಲ್ಲಿ ಜಾಸ್ತಿ ಫೈಟ್ ಕೂಡ ಇರ್ತದೆ. ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಕೂಡ ಸಲ್ಲಿಸಿರ್ತಾರೆ. ಅದೇ ರೀತಿ ಇಲ್ಲಿ ಕಟಾಪ್ ಕೂಡ ಜಾಸ್ತಿ ನಿಂದಿರ್ತದೆ. ಈ ಸಾರಿ ಸ್ಟಡಿ ಮಾಡಕತ್ತವರು ಮಿನಿಮಮ್ ಅಂದ್ರೆ ಯಾವುದೇ ಒಂದು ನೀವು ಬೇಕಾದಲ್ಲಿ ಅರ್ಜಿಯನ್ನು ಸಲ್ಲಿಸ್ರಿ, ಮಿನಿಮಮ್ ಒಂದು ಸೆವೆಂಟಿ ಪ್ಲಸ್ ಅಥವಾ ಸೆವೆಂಟಿ ಫೈವ್ ಪ್ಲಸ್ ಆದರೂ ಕೂಡ ಆಗಲೇಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ನಿಮ್ದು ಕಾಸ್ಟ್ ಏನಾರ ಐತಂದ್ರೆ ಸೆವೆಂಟಿ ಆದರೂ ಕೂಡ ಓಕೆ ಆಗ್ತದೆ. ಬಟ್ ಇಲ್ಲಿ ಯಾವುದೋ ಕಾಸ್ಟ್ ಇಲ್ಲ, ಒ ಬಿ ಸಿ ಇದ್ರೆ ಅದೇ ರೀತಿ ಜನರಲ್ ಕ್ಯಾಟಗರಿ ಇದ್ರೆ ಇಲ್ಲಿ ಸೆವೆಂಟಿ ಫೈವ್ ಪ್ಲಸ್ ಆದರೂ ಕೂಡ ಇಲ್ಲಿ ನಿಮ್ಮದು ಸ್ಕೋರ್ ಬೇಕಾಗ್ತದೆ. ಅಂದಾಗ ಮಾತ್ರ ನೀವು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆಯನ್ನು ಆಗ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಓಲ್ಡ್ ಅಭ್ಯರ್ಥಿಗಳು ಎಷ್ಟು ಅರ್ಜಿ ಸಲ್ಲಿಸಿದರು, ಕಟಾಪ್ ಎಷ್ಟಿತ್ತು ಅಂತ ನೋಡ್ಕೊಂಬಂದ್ವಿ. ಅದೇ ರೀತಿ ಹುಬ್ಳಿ, ಚೆನ್ನೈ, ಮುಂಬೈ ಇದಕ್ಕೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ ಎರಡು ಸಾವಿರ ಇಪ್ಪತ್ತೈದರ ಕಟಾಪ್ ಎಷ್ಟು ಕೂಡ ನಿಲ್ಲುತ್ತಂತ ಅದನ್ನು ಕೂಡ ನೋಡಿದ್ವಿ. ಅದೇ ರೀತಿ ಈಗ ಹುಬ್ಬಳ್ಳಿಗೆ ಎಷ್ಟು ಜನ ಅರ್ಜಿಯನ್ನು ಸಲ್ಲಿಸಿ ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೂಡ ಕೇಳಾಕತ್ತೀರಿ. ಸ್ನೇಹಿತರೆ, ಈಗ ಆಲ್ರೆಡಿ ಈ ಹುದ್ದೆಗಳಿಗೆ ಸಂಬಂಧಿಸಿದಂಥ ಒಂದು ಲಕ್ಷದ ಐವತ್ತು ಸಾವಿರದ ನಂತರ ಎರಡು ಲಕ್ಷದವರೆಗೂ ಕೂಡ ಇಲ್ಲಿ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇದು ಕೇವಲ ಇಲ್ಲಿವರೆಗೆ ಮಾತ್ರ, ಇನ್ನೂ ಕೂಡ ಹತ್ತು ದಿವಸದ ಇನ್ನೂ ಕೂಡ ಒಂದು ಈಗ ಯಾಕಪ್ಪ ಅಂದ್ರೆ ಲಾಸ್ಟ್ ಟೈಮ್ ಸಾಕಷ್ಟು ಕೊನೆಯದಾಗಿ ಮುಗಿಯಕ್ಕೆ ಬರುತ್ತಲ್ಲ, ನಮ್ಮ ಕರ್ನಾಟಕ ಅಭ್ಯರ್ಥಿಗಳು ಲಾಸ್ಟ್ ಮುಗಿಯಕ್ಕೆ ಬಂದಾಗ ಅರ್ಜಿ ಸಲ್ಲಿಸೋದು ಜಾಸ್ತಿ. ನೀವು ಬೇಕಾದ ಹುದ್ದೆಗೆ ನೋಡ್ರಿ, ಎಲ್ಲರೂ ಕೂಡ ಲಾಸ್ಟ್ ಏನೊಂದು ಎಂಟು ದಿವಸ ಹತ್ತು ದಿವಸ ಇರ್ತದೆ ಅಥವಾ ಎಕ್ಸ್ಟೆಂಡ್ ಆಗಿರ್ತಲ್ಲ, ಅಂಥ ಸಮಯದಲ್ಲಿ ಜಾಸ್ತಿ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ತಾರೆ. ಇನ್ನೂ ಕೂಡ ಒಂದು ಹತ್ತತ್ರ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸೋ ನಿರೀಕ್ಷೆ ಕೂಡ ಇರ್ತದೆ. ಈಗ ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿಯನ್ನು ಕೂಡ ಸಲ್ಲಿಸಾಕತ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ನಿಮಗೆ ಕೂಡ ತಿಳಿತದೆ ಎಷ್ಟು ಫೈಟ್ ಇರ್ತದಂತ. ಯಾಕಂದರೆ ಈಗ ಕರ್ನಾಟಕದಲ್ಲಿ ಸರಿಯಾದ ರೀತಿ ರಿಕ್ವೈರ್ಮೆಂಟ್ ಕೂಡ ಆಗಿಲ್ಲ. ಎಲ್ಲರೂ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಸೈಡ್ ಒಲವು ಕೂಡ ಜಾಸ್ತಿ ತೋರ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲಿ ಏಳನೇ ವೇತನ ಆಯೋಗ ಇತ್ತಂದ್ರೆ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಎಂಟನೇ ವೇತನ ಆಯೋಗ ಇರ್ತದೆ. ಅಂದ್ರೆ ಒಂದು ಸ್ಟೆಪ್ ವೇತನ ಆಯೋಗ ಜಾಸ್ತಿ ಇರ್ತದೆ, ಅದೇ ರೀತಿ ಪೇಮೆಂಟ್ ಕೂಡ ಜಾಸ್ತಿ, ಅದೇ ರೀತಿ ಇಲ್ಲಿ ಸೌಲಭ್ಯಗಳು ಕೂಡ ಜಾಸ್ತಿ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಕೂಡ ಸೆಂಟ್ರಲ್ ಗೌರ್ಮೆಂಟಿಗೆ ಆಯ್ಕೆ ಆಗೋದು ಕೂಡ ಜಾಸ್ತಿ ಒಲವು ತೋರಾಕತ್ತಾರೆ. ಅದೇ ರೀತಿ ಇದು ಯಾವುದೇ ರೀತಿ ಈಗ ರಿಕ್ವೈರ್ಮೆಂಟ್ ಆಯ್ತಪ್ಪ ಅಂದ್ರೆ ಹತ್ತತ್ರ ಒಂದು ವರ್ಷದಲ್ಲಿ ನೀವು ಹೋಗಿ ಡ್ಯೂಟಿಗೆ ಜಾಯ್ನ್ ಹಾಕಿರ. ಆದ್ರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಎರಡೆರಡು ವರ್ಷ ಕೂಡ ಈಗ ಹೋಗ್ತಾ ಇದೀವಿ, ನೀವು ಆಲ್ರೆಡಿ ಎಲ್ಲರೂ ಕೂಡ ನೋಡಿದ್ದೀರ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಈಗ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಕ ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರನ್ನ ಸಂಪರ್ಕಿಸಿ. ಆಲ್ರೆಡಿ ಒಂದು ನಿಮಿಷ ಆದಮೇಲೆ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಆಲ್ರೆಡಿ ನೋಟ್ಸ್ ಎಲ್ಲಿ ಸಿಗ್ತಾವೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ವಿ. ನೋಟ್ಸ್ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಸಿಗ್ತಾವೆ. ಅದೇ ರೀತಿ ನಿಮಗೆ ಒನ್ ಇಯರ್ ಅಥವಾ ಎಕ್ಸಾಮ್ ಮುಗಿಯುವವರೆಗೂ ಕೂಡ ಕರೆಂಟ್ ಅಫೇರ್ಸನ್ನು ಉಚಿತವಾಗಿ ಕೂಡ ನೀಡ್ತಾರೆ. ಒಮ್ಮೆ ಏನಾದರೂ ನೀವು ಎರಡು ನೂರು ರೂಪಾಯಿ ಕೊಟ್ಟು ನೋಟ್ಸನ್ನು ಪಡೆದುಕೊಂಡ್ರೆ ಎಲ್ಲ ಕೂಡ ನಿಮ್ಗೆ ಕರೆಂಟ್ ಅಫೇರ್ಸ್ ಕೂಡ ಸಿಗ್ತಾವೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.